Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಮಗು, ಇವತ್ತು ನನಗೆ ಸಿಹಿ ಮಾಡಿ ಇಡು ಮಗು, ನಿನಗೆ ಒಂದು ರಹಸ್ಯವನ್ನು ತಿಳಿಸ್ತಾ ಇದ್ದೀನಿ. ನಿನ್ನ ಜೀವನದಲ್ಲಿ ಅತಿ ದೊಡ್ಡ ಒಂದು ತಿರುವು ಅನ್ನೋದು ನಿನ್ನ ಬಾಳಲ್ಲಿ ಇದೆ, ಅದನ್ನು ನೀನು ಅರ್ಥ ಮಾಡ್ಕೊಳ್ಬೇಕು ಅಂತ ನಮಗೆ ತಿಳಿಸುವಂಥದ್ದು ಸ್ನೇಹಿತರೆ. ಅದು ಏನು ರಹಸ್ಯ, ನಮ್ಮ ಜೀವನದಲ್ಲಿ ಏನಿರುತ್ತೆ ಅಂತಂದ್ಬಿಟ್ಟು, ಯಾಕಂದರೆ ಮುಂದೆ ಏನು ನಡೆಯುತ್ತೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲ್ಲ ಸ್ನೇಹಿತರೆ. ಆದರೆ ಸಾಯಿನಾಥರಿಗೆ ಪ್ರತಿಯೊಂದು ಗೊತ್ತು. ಆ ತಂದೆ ತಿಳಿಸುವಂಥ ಒಂದು ಸಂದೇಶದಲ್ಲಿ ಅಪಾರವಾದ ಅರ್ಥ ಇರುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಸಾಯಿನಾಥರು ತಿಳಿಸುವಂಥ ಒಂದು ಸಂದೇಶ, ಆ ತಾಯಿಗೆ ಇಬ್ಬರು ಮಕ್ಕಳು ಇರ್ತಾರೆ, ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಆ ಮಕ್ಕಳು ಇನ್ನೇನು ಚೆನ್ನಾಗಿ ಓದಿ ಬೆಳಿಬೇಕು, ದೊಡ್ಡವರಾಗ್ತಾ ಇರ್ತಾರೆ. ಅವರು ಇದ್ದಕ್ಕಿದ್ದಂಗೆ ಒಂದು ದಿನ ಅವರ ಮಗನಿಗೆ ವಿಪರೀತವಾದ ಜ್ವರ ಬರುತ್ತೆ. ಎಷ್ಟು ಜ್ವರ ಬರುತ್ತೆ ಅಂದರೆ ಸರಿಯಾಗಿ ಆ ಒಂದು ಮಗುಗೆ, ಅವರು ದೊಡ್ಡ ಮಗನೇ, ದೊಡ್ಡವನಾಗಿರ್ತಾನೆ, ಅವನಿಗೆ ಎಕ್ಸಾಮ್ ನಡೆಯುವಂಥ ಸಮಯದಲ್ಲೇ ತುಂಬ ಹುಷಾರಿಲ್ಲದೆ ಆಗಿಬಿಡುತ್ತೆ. ಇನ್ನೇನು ಆ ಎಕ್ಸಾಮ್ ಬರೆದ್ರೆ ಕ್ಲಿಯರ್ ಆಗುತ್ತೆ, ಮತ್ತು ಕೆಲಸಕ್ಕೆ ಹೋಗಬಹುದು. ಈ ಥರ ನಾನಾ ಥರ ನಾವು ಕನಸನ್ನು ಕಟ್ಕೊಂಡಿರ್ತೀವಿ. ಒಂದೊಂದು ಸ್ಟೆಪ್ಪಲ್ಲೂ, ಅಂದರೆ ಒಂದೊಂದು ಹಂತದಲ್ಲೂ ನಮಗೆ ನಮ್ಮ ಜೀವನ ಯಾವ ರೀತಿ ತಿರುವನ್ನು ತಗೊಳ್ಳುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಆಗ ಆ ತಾಯಿಗೆ ತುಂಬ ಕೋಪ ಬಂದುಬಿಡುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ನಾನು ನನ್ನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ, ಈಗ ಚೆನ್ನಾಗಿ ಅವನು ಇನ್ನೇನು ಬರೆದು ಅವನ ಲೈಫಲ್ಲಿ ಒಂದು ದಾರಿ ಅನ್ನೋದು ಸುಂದರವಾಗಿ ಬರುವಂಥ ಸಮಯದಲ್ಲೇ ಅವನಿಗೆ ಈ ಥರ ತುಂಬ ಮೈಗೆ ಹುಷಾರಿಲ್ದಿರ ಆಗೋಯ್ತು. ತಂದೆ ಸಾಯಿನಾಥ, ನೀನು ನನ್ನ ಮಗನ್ನ ಕಾಪಾಡಪ್ಪ, ಅವನಿಗೆ ಚೆನ್ನಾಗಿ ಹುಷಾರಾಗಿ ಅವನು ಎಕ್ಸಾಮ್ ಬರಿಬೇಕು, ಎಕ್ಸಾಮ್ ಬರೆದ್ರೆ ಸಾಕು ಅಂತ ತುಂಬ ಬೇಡ್ಕೊತಾಳೆ ಸ್ನೇಹಿತರೆ. ಎಷ್ಟು ಬೇಡ್ಕೊತಾಳೆ ಅಂದರೆ ಕಣ್ಣೀರು ಹಾಕಿ ಅಷ್ಟು ಬೇಡ್ಕೊಳ್ತಾಳೆ. ಆದರೆ ಅವನಿಗೆ ಮೇಲಾಗೋದೇ ಇಲ್ಲ. ಕಾಯಿಲೆ ಅನ್ನೋದು ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾ ಇರುತ್ತೆ. ಸ್ವಲ್ಪ ದಿನ ಅಂತೂ ಆ ಮನೆಯಿಂದ ಆಚೆ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಹಾಸ್ಪಿಟ್ಲಿಂದ ಡಾಕ್ಟ್ರನ್ನ ಕರೆಸಿ ಮನೆಯಲ್ಲೇ ತೋರಿಸಿ ಆ ತಾಯಿ ಆ ಹುಡುಗನಿಗೆ ಸ್ವಲ್ಪ ಸುಧಾರಿಸುವ ರೀತಿಗೆ ಬರುತ್ತೆ. ಆದರೆ ಎಕ್ಸಾಮ್ ಅಂತೂ ಬರೆಯೋದಿಲ್ಲ.
ಪ್ರತಿನಿತ್ಯ ಆ ತಾಯಿ ಅಂದ್ಕೊಂಡು ಫೋಟೋ ಮುಂದೆ ಕೂತ್ಕೊಂಡು, ನಾನು ಯಾರಿಗೇನು ಪಾಪ ಮಾಡಿದ್ದೀನಿ, ನನ್ನ ಮಗ ಯಾಕೆ ಈ ಥರ ಹುಷಾರಿಲ್ಲದೆ ಆಗಿದ್ದಾನೆ, ಈಗ ನೋಡಿದ್ರೆ ಅವನು ಇಲ್ಲಿ ಎಕ್ಸಾಮ್ ಬರೆಯೋ ಒಂದು ಸ್ಥಿತಿನಲ್ಲೂ ಇಲ್ಲ, ಎಕ್ಸಾಮು ಮುಗ್ದೋಯ್ತು, ಈ ವರ್ಷ ಎಲ್ಲ ಹಾಳಾಗೋಯ್ತು, ತಂದೆ ನಿನ್ನ ನಂಬಿದ್ದಕ್ಕೆ ನೀನು ಈ ಥರ ಮಾಡಿಬಿಟ್ಟೆ ಅಲ್ಲಪ್ಪ ಅಂತಂದ್ಬಿಟ್ಟು ಆ ತಾಯಿ ಹತ್ಕೊಂಡಿರ್ಬೇಕಾದ್ರೆ ಒಂದು ದಿನ ಒಂದು ಆ ತಾಯಿಗೆ ಕನಸಲ್ಲಿ ಬಂದು ಹೇಳುವ ರೀತಿ ಸ್ನೇಹಿತರೆ, ಇದೆಲ್ಲ ನಿಜವಾಗ್ಲೂ ನಮಗೆ ಯಾವಾಗಲೂ ಯಾವುದೋ ಒಂದು ರೀತಿಯಲ್ಲಿ ಅದ್ಭುತ ಅನ್ನೋದು ನಡೀತಾನೆ ಇರುತ್ತೆ. ಅದನ್ನು ನೀವು ಯಾವಾಗಲೂ ಅಷ್ಟೇ ಸೂಕ್ಷ್ಮವಾಗಿ ಗಮನಿಸಬಹುದು. ಆಗ ತಾಯಿಗೆ ತಿಳಿಸುವಂಥದ್ದು, ಅಮ್ಮ ಈಗ ನಿನಗೆ ನನ್ನ ಮೇಲೆ ತುಂಬ ಕೋಪ ಇದೆ, ಆದರೆ ನಿನ್ನ ರಹಸ್ಯವನ್ನು ಅಂದರೆ ನಿನ್ನ ಜೀವನದಲ್ಲಿ ಎಷ್ಟೋ ಆಪತ್ತು ಬರುವಂಥದ್ದು ಇತ್ತು, ಅದನ್ನು ನಾನು ತಪ್ಪಿಸಿದ್ದೀನಿ ಮಗು, ಅದನ್ನು ನೀನು ಸ್ವಲ್ಪ ಕೇಳು ಅಂತಂದ್ಬಿಟ್ಟು ತಂದೆ ತಿಳಿಸುವಂಥದ್ದು ಸ್ನೇಹಿತರೆ. ಆಗ ನಿನ್ನ ಮಗ ಏನಾದರೂ ಆರೋಗ್ಯವಾಗಿ ಚೆನ್ನಾಗಿದ್ದು ಏನಾದರೂ ಎಕ್ಸಾಮ್ಗೂ ಹೊರಗಡೆ ಹೋಗುವ ಸ್ಥಿತಿ ಏನಾದರೂ ಇದ್ದಿದ್ದರೆ ಅವನು ಜೀವಂತವಾಗಿ ಇಷ್ಟೊತ್ತಿಗೆ ಇರ್ತಾ ಇರಲಿಲ್ಲ. ಅದನ್ನು ನಾನು ತಪ್ಪಿಸಿದ್ದೀನಿ, ಜೀವಂತವಾಗಿ ಇದ್ದು ನಿನ್ನ ಮಗ ನಿನ್ನ ಜೊತೆನೇ ನೂರಾರು ಕಾಲ ಬಾಳಬೇಕು ಅನ್ನುವ ಆಸೆ ನನಗೂ ಕೂಡ ಇದೆ. ಅದಕ್ಕೋಸ್ಕರ ಆ ಆಪತ್ತನ್ನು ತಪ್ಪಿಸೋದಕ್ಕೆ ನಾನು ಈ ಚಿಕ್ಕ ಪರೀಕ್ಷೆಯನ್ನು ಇಡಬೇಕಾಗಿ ಬಂತು ಮಗು, ಇದನ್ನು ನೀನು ಅರ್ಥ ಮಾಡ್ಕೋ ಅಂತ. ಹೌದು, ಇದನ್ನು ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಂದು ಹಂತದಲ್ಲೂ ಕೂಡ ನಮಗೇನಾದರೂ ಸಮಸ್ಯೆಗಳು ಬಂದಾಗ ಸ್ನೇಹಿತರೆ, ನಮಗೆ ಯಾವ ದೇವರು ಇಲ್ಲ, ಯಾವ ದಿಂಡ್ರು ಇಲ್ಲ, ಯಾರೂ ಇಲ್ಲ, ನಮಗೆ ನಾವೇ ಅಂತಂದ್ಬಿಟ್ಟು ನಮ್ಮನ್ನು ನಾವೇ ಶಪಿಸುತ್ತಾ, ಕೋಪ ಮಾಡ್ಕೊಳ್ತಾ, ಜಗಳ ಮಾಡ್ಕೊಳ್ತಾ, ನಮ್ಮ ಮೇಲೆ ನಾವೇ ಜಿಗುಪ್ಸೆ ಬರೋ ರೀತಿ ಮಾಡ್ಕೊಳ್ತೀವಿ ನೋಡಿ. ಇದೆಲ್ಲನೂ ನಡೀತಾ ಇರುತ್ತೆ. ಆದರೆ ಮುಂದೆ ನಮ್ಗೆ ಇನ್ನೇನೋ ದೊಡ್ಡ ಆಪತ್ತಿರುತ್ತೆ. ಆ ಆಪತ್ತನ್ನು ತಪ್ಪಿಸೋದಕ್ಕೆ ಈ ರೀತಿ ಈ ಸಮಸ್ಯೆಗಳು ಅನ್ನೋದು ಬಂದಿರಬಹುದು ಅಂತ ನಾವು ಯಾವಾಗಲೂ ಅಂದ್ಕೊಳ್ಬೇಕಾಗುತ್ತೆ. ಒಂದು ಪಾಸಿಟಿವ್ ಅನ್ನೋದು ನಮ್ಮ ಲೈಫಲ್ಲಿ ನಾವು ತಗೊಂಡಾಗ ನಮಗೆ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಮುಂದೆ ಜಯಿಸಿ ಮುಂದೆ ಸಾಗ್ತೀವಿ ಅನ್ನೋದಕ್ಕೆ ಇದೆಲ್ಲ ನಿಜವಾಗ್ಲೂ ಒಂದು ದೊಡ್ಡ ಉದಾಹರಣೆ ಆಗುತ್ತೆ. ಅದಕ್ಕೆ ಆಗ ತಾಯಿಗೆ ಸಾಯಿನಾಥರು ಈ ರೀತಿ ಕನಸಲ್ಲಿ ತಿಳಿಸ್ಬೇಕಾದ್ರೆ, ಮಗನೇ ಜೀವಂತವಾಗಿಲ್ಲ ಅಂದರೆ ಆ ತಾಯಿ ಇನ್ನು ಸಾಧನೆ ಮಾಡೋಕ್ಕಾದರೂ ಏನಿರುತ್ತೆ? ಮಗ ಜೀವಂತವಾಗಿದ್ದರೆ ಇವತ್ತಲ್ಲ ನಾಳೆ ಬರಿಬಹುದು, ಈ ವರ್ಷ ಅಲ್ಲ ಬರುವ ವರ್ಷ ಮಾಡ್ಕೊಳ್ಬಹುದು. ಆದರೆ ಮನುಷ್ಯನೇ ಇಲ್ಲ ಅಂತಂದರೆ ನಾವು ಏನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ ಸ್ನೇಹಿತರೆ? ಅದನ್ನು ಆ ತಾಯಿಗೆ ಅರ್ಥ ಮಾಡಿಸುವಂಥ ಒಂದು ಕೆಲಸ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ನಿನ್ನ ಜೀವನದಲ್ಲಿ ನೀನು ಒಬ್ಬಂಟಿಯಾಗಿ ನಿನ್ನ ಇಬ್ಬರು ಮಕ್ಕಳನ್ನ ನೀನು ಕಷ್ಟಪಟ್ಟು ಸಾಕ್ತಾ ಇದೀಯಾ ಮಗು, ಅದು ನನಗೆ ಗೊತ್ತು. ಅದಕ್ಕೋಸ್ಕರ ನಿನ್ನ ಮಗನು ನಿನ್ನ ಜೊತೆ ಇರಬೇಕು. ತುಂಬ ಜವಾಬ್ದಾರಿಯಿಂದ ದೊಡ್ಡೋನಾಗಿ ತುಂಬ ಆರೋಗ್ಯವಾಗಿ ಅವನು ಬೆಳೆದು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಅದಕ್ಕೆ ಈ ಸಣ್ಣ ಈಗ ಬರ್ತಾ ಇರುವಂಥ ಆಪತ್ತನ್ನು ನಾನು ಆ ದೊಡ್ಡ ಆಪತ್ತನ್ನು ತಡಿಬೇಕು ಅಂದರೆ ಈ ಸಣ್ಣ ಪರೀಕ್ಷೆ ಅಂದರೆ ಅವನಿಗೆ ಈ ರೀತಿಯ ಕಾಯಿಲೆ ಬರುವ ಹಾಗೆ ಮಾಡಬೇಕಾಗಿ ಬಂತು. ಅದಕ್ಕೋಸ್ಕರ ನೀನೀಗ ಅರ್ಥ ಮಾಡ್ಕೋ, ನಿನ್ನ ಮನೆಯಲ್ಲಿ ನನಗೋಸ್ಕರ ಏನು ಮಾಡಿದೀಯಾ, ಸಿಹಿ ಮಾಡ್ತಾ ಇದೀಯಾ ಮಗು ಅಂತಂದ್ಬಿಟ್ಟು ಕೇಳುವಂಥದ್ದು. ನಮ್ಮ ಮನೆಯಲ್ಲಿ ಸಿಹಿಯನ್ನು ನಾವು ಯಾವಾಗ ಮಾಡ್ಕೊಳ್ತೀವಿ? ಸಂತೋಷದ ದಿನಗಳಲ್ಲಿ ಅಲ್ವಾ ಸ್ನೇಹಿತರೆ? ಸಿಹಿಯನ್ನು ಮಾಡಿದಾಗ ನಮಗೆ ಒಂದು ತುಂಬ ಸಂತೋಷದ ವಾತಾವರಣ ನಮ್ಮ ಮನೆಯಲ್ಲಿರುತ್ತೆ. ಏನೇ ಕಷ್ಟಗಳಿದ್ದರೂ ಕೂಡ ಅದನ್ನು ತೊಲಗಿಸ್ಕೊಳ್ತೀವಿ. ಒಂದು ವಾತಾವರಣ ಅನ್ನೋದು ಸಂತೋಷವಾಗಿರುತ್ತೆ. ಸಿಹಿ ಅಂದ್ರೇ ಅಷ್ಟೇ ಸ್ನೇಹಿತರೆ. ಅದಕ್ಕೋಸ್ಕರ ಯಾವಾಗ್ಲೂ ನೀನು ಶುಕ್ರವಾರ ನನಗೆ ಮಾಡಿ ಇಡ್ತಾ ಇದೀಯಾ ತಾಯಿ ಅಂತಂದ್ಬಿಟ್ಟು ಸಾಯಿನಾಥರು ಕೇಳುವಂಥದ್ದು. ಆ ತಾಯಿಗೆ ಎಚ್ಚರಿಕೆ ಆದಾಗ ನಿಜವಾಗ್ಲೂ ಇದೆಲ್ಲ ನಡೀತಲ್ವಾ, ನಾನು ಯಾಕೆ ಸಾಯಿನಾಥರನ್ನು ಇಷ್ಟೆಲ್ಲ ಬೈಕೊಂಡೆ ಅಂದರೆ, ಆ ತಂದೆ ತಾಯಿನ ನಾವು ಕೋಪ ಬಂದಾಗ ಬೈಕೊಳ್ತೀವಿ, ಚೆನ್ನಾಗಿರ್ಬೇಕಾದ್ರೆ ಹೊಗಳ್ತೀವಿ, ಇದೆಲ್ಲ ಸಾಯಿನಾಥರಿಗೆ ಒಂಥರ ಸಂತೋಷನೇ, ನನ್ನ ಮಕ್ಕಳು ಅಂತಂದ್ಬಿಟ್ಟು. ಅದೇ ಥರ ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕೂಡ ನಡೆಯುವಂಥದ್ದು. ನಮಗೆ ಮುಂದೆ ಬರುವ ಆಪತ್ತನ್ನು ತಡೆಯೋದಕ್ಕೆ ಈಗ ಈ ಸಣ್ಣ ಪುಟ್ಟ ಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ. ಅದನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ಯಾವಾಗಲೂ ಸಾಯಿನಾಥರು ನಮಗೆ ಒಂದು ಮಂತ್ರಾಕ್ಷರಿ ಬೀಜವನ್ನು ತಿಳಿಸುವಂಥದ್ದು. ಅದನ್ನು ಪ್ರತಿನಿತ್ಯ ನಾವು ಒಂದು ಪಠಣೆ ಮಾಡಿದಾಗ ಅಥವಾ 21 ಬಾರಿ ಬರೆದು ಅದನ್ನು ನಾವು ಹೇಳ್ಕೊಂಡಾಗ ನಮಗೆ ಒಂದು ದೊಡ್ಡ ಪರಿವರ್ತನೆ ಅನ್ನೋದು ಆಗ್ತಾ ಬರುತ್ತೆ. ನಮ್ಮ ಜೀವನದಲ್ಲಿ ಒಂದು ಶಿಸ್ತನ್ನು ನಾವು ಬೆಳೆಸಿಕೊಂಡಾಗ ತುಂಬ ಚೆನ್ನಾಗಿ ಒಂದು ಬದಲಾವಣೆ ಯಾವ ರೀತಿ ಆಗುತ್ತೆ ಅನ್ನೋದರ ಒಂದು ಸಂದೇಶ ಇದರಲ್ಲಿ ಅಡಗಿದೆ ಸ್ನೇಹಿತರೆ. ಆ ಮಂತ್ರ ಕೂಡ ನಾವು ಕೂಡ ದಿನಕ್ಕೆ 21 ಬಾರಿ ಪಠಣೆ ಮಾಡಿದಾಗ ನಮ್ಮ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬಹುದು. ಆ ಮಂತ್ರ ಕೂಡ ಹೀಗಿದೆ ಸ್ನೇಹಿತರೆ. ಓಂ ಸತ್ಪುರುಷಾಯ ನಮಃ, ಓಂ ಸತ್ಪುರುಷಾಯ ನಮಃ. ಹೌದು ಸ್ನೇಹಿತರೆ, ಏಕೆಂದರೆ ಮಂತ್ರಗಳನ್ನು ನಾವು ಜಪ ಮಾಡಿದಾಗ ನಮಗೆ ತೀರದೇ ಇರುವ ಸಮಸ್ಯೆಗಳೇನಾದರೂ ಇದ್ದರೆ ಆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ತಂದೆನೇ ಯಾವುದೋ ಒಂದು ರೂಪದಲ್ಲಿ ನಮಗೆ ದಾರಿಯನ್ನು ತೋರಿಸ್ತಾನೆ. ಅದಕ್ಕೆ ಯಾವಾಗಲೂ ಅಷ್ಟೇ ಸಾಯಿನಾಥರನ್ನು ನಾವು ಈ ಹೆಸರುಗಳಿಂದ ಕರೆದಾಗ ಒಂದು ನಮಗೆ ಪವಾಡ ಅನ್ನೋದು ಆಗುತ್ತೆ ನಮ್ಮ ಲೈಫಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಮಂತ್ರವನ್ನು ನೀವು ಕೂಡ ಜಪ ಮಾಡಿ, ಎಲ್ಲ ನೀವು ಅಂದ್ಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.